ಸಿನಿಮಾ ನಟರು, ಕ್ರಿಕೆಟ್ ಆಟಗಾರರು, ರಾಜಕಾರಣಿಗಳು, ರೌಡಿಗಳಿಗೆ ಇರುವ ಅಭಿಮಾನಿಗಳು ಹಾಗೂ ಅವರ ಸಾಧನೆ ಏಳಿಗೆ ನೋಡಿ ಸಂಭ್ರಮಿಸುವ ಅಭಿಮಾನಿಗಳು, ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತೆ ಹಾಸನದ ಭಾನು ಮುಷ್ತಾಕ್ ಸೇರಿದಂತೆ ಯಾವುದೇ ಸಾಹಿತಿಗಳಿಗೆ, ಕವಿಗಳಿಗೆ ಯಾಕಿಲ್ಲ ಎಂದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಎನ್ಎಲ್ ಮುಕುಂದರಾಜ್ ಬೇಸರ ವ್ಯಕ್ತಪಡಿಸಿದರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಜಿಲ್ಲಾ ಕಸಾಪ ಸಹಕಾರದೊಂದಿಗೆ ನಗರದ ಸಾಹಿತ್ಯ ಪರಿಷತ್ ಭವನದಲ್ಲಿಂದು ಹಮ್ಮಿಕೊಂಡಿದ್ದ ಯುವ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಜನರ ಹುಚ್ಚು ಅಭಿಮಾನ ಯಾವ ನಿಟ್ಟಿನಲ್ಲಿ ಸಾಗುತ್ತಿದೆ ಅಂದರೆ ಎಲ್ಲೋ ಒಂದು ಅತಿರೇಕಕ್ಕೆ ಹೋಗಿ ಅಭಿಮಾನ ಅಪಾಯಕ್ಕೆ ಕಾರಣವಾಗುತ್ತಿದೆ ಎಂಬುದಕ್ಕೆ ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತ ಪ್ರಕರಣ ಕಣ್ಣ ಮುಂದಿನ ಸಾಕ್ಷಿ ಎಂದು ನೊಂದು ನುಡಿದರು.
ಅದನ್ನು ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಸಾಹಿತ್ಯ ಅಕಾಡೆಮಿ ಇಂಥ ಒಂದು ಸೆನ್ಸಿಬಲ್ ಆದಂಥ ರೀತಿಯ ಕೆಲಸಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ನಮ್ಮ ಕಾಲದ ತರುಣ ಬರಹಗಾರರಿಗೆ ಒಂದು ಬೆಂಬಲವಾಗಿ ನಿಲ್ಲಬೇಕಾಗಿದೆ. ನಿಮಗೆ ಕವಿತೆ ಬರೆಯೋಕ್ಕೆಲ್ಲ ಶುರು ಮಾಡಿದ್ದೀರಿ, ಯಾತಕ್ಕೆ ಬರೀತಾ ಇದ್ದೀರಿ? ಪಂಪಂದು ಒಂದು ಭಾಳ ಅದ್ಭುತವಾದ ಮಾತಿದೆಯಲ್ಲ, ಕವಿತೆಯೊಳ್ ಆಸೆಗೈವ ಫಲಮ್ಮಾವುದು ಅಂತ. ನಾವು ಕವಿತೆಯಿಂದ ಏನು ಪ್ರಯೋಜನ, ಕವಿತೆಯಿಂದ ಯಾವ ಫಲವನ್ನು ಪಡೆಯೋದಕ್ಕಾಗಿ ನೀವು ಬರೀತೀರಿ? ಅಥವಾ ಎಷ್ಟೊಂದು ಜನ ಸಹೃದಯರು, ತುಂಬ ಜನ ವಿದ್ಯಾರ್ಥಿಗಳು, ಅದರಲ್ಲೂ ಅವರು ವೈದ್ಯಕೀಯ ಕಲಿಕಾ ವಿದ್ಯಾರ್ಥಿಗಳು, ಪ್ಯಾರಾಮೆಡಿಕಲ್ಸ್ ಓದ್ತಾ ಇರುವಂಥವ್ರು. ಈ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯದ ಒಂದು ಅರಿವೇನಾದರೂ ಸರಿಯಾಗಿ ಸಿಕ್ತು ಅಂತಂದರೆ ಅವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಎಷ್ಟು ಅದ್ಭುತವಾಗಿ ಮಾನವೀಯವಾಗಿ ರೋಗಿಗಳ ಸೇವೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು.
ಈ ವೇಳೆ ಜಿಲ್ಲಾ ಕಸಾಪ ಅಧ್ಯಕ್ಷ ಡಾಕ್ಟರ್ ಎಚ್ಎಲ್ ಮಲ್ಲೇಶ್ ಗೌಡ, ಸಾಹಿತ್ಯ ಅಕಾಡೆಮಿ ರಿಜಿಸ್ಟ್ರಾರ್ ಕರಿಯಪ್ಪ, ಸದಸ್ಯರಾದ ಸುಜಾತ, ಡಾಕ್ಟರ್ ಜಯಪ್ರಕಾಶ್ ಶೆಟ್ಟಿ, ಚಿಕ್ಕಮಗಳೂರು ಗಣೇಶ್, ಗೌರವ ಕಾರ್ಯದರ್ಶಿ ಬಿಆರ್ ಬೊಮ್ಮೇಗೌಡ ಸೇರಿದಂತೆ ಮೊದಲಾದವರಿದ್ದರು.